ಲಕ್ಷಾಂತರ ಜನ ಜನತಾದಳ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ಯಾವುದೇ ಅಪೇಕ್ಷೆಯನ್ನ ಪಡೆದಿರ, ಯಾವುದೇ ನಿರೀಕ್ಷೆಯನ್ನ ಪಡೆದಿರ ನಿಸ್ವಾರ್ಥವಾಗಿ ಈ ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಬೆಳೆಸಿದಿರಿ. ಈ ಪಕ್ಷ ಸ್ಥಾಪನೆ ಆಗಿದ್ದಿನಿಂದನೂ ಇವತ್ತಿನವರೆಗೂ ನಮ್ಮ ರಾಜ್ಯದಲ್ಲಿ ಯಾವ್ದಾದ್ರೂ ಜಿಲ್ಲೆ ನಮ್ಗೆ ರಾಜಕೀಯವಾಗಿ ಅತಿ ಹೆಚ್ಚು ಶಕ್ತಿಯನ್ನು ತುಂಬಿಸ್ಕೊಂಡಿರ್ತಕ್ಕಂಥ ಜಿಲ್ಲೆ ಯಾವ್ದಾದ್ರು ಇದ್ರೆ ಅದು ಮಂಡ್ಯ ಜಿಲ್ಲೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ. ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಮೊದಲನೇ ಬಾರಿ ಇಪ್ಪತ್ತು ತಿಂಗಳು, ಎರಡನೇ ಬಾರಿ ಹದಿನಾಲ್ಕು ತಿಂಗಳು, ಕೇವಲ ಮೂವತ್ತು ನಾಲ್ಕು ತಿಂಗಳ ಅಧಿಕಾರದ ಅವಧಿಯಲ್ಲಿ ಮಾನ್ಯ ಕುಮಾರಣ್ಣ ಅವರು ಕೊಟ್ಟಿರ್ತಕ್ಕಂಥ ಜನಪರವಾದಂತ ಕಾರ್ಯಕ್ರಮಗಳು, ಯೋಜನೆಗಳು ಇವತ್ತಿಗೂ ಕೂಡ ಮನಮನೆ ಮಾತಾಗಿರ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ಚಿತ್ರದುರ್ಗದವರೆಗೂ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಹನ್ನೆರಡು ಲೋಕಸಭಾ ಕ್ಷೇತ್ರಗಳೇನಿದೆ, ಈ ಹನ್ನೆರಡು ಲೋಕಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳ ಒಂದು ಗೆಲುವಿಗೆ, ಒಂದು ಗೆಲುವಿನ ವಾತಾವರಣಕ್ಕೆ ಕುಮಾರಣ್ಣ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಹನ್ನೆರಡು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಹಳೆ ಮೈಸೂರು ಪ್ರಾಂತ್ಯದವ್ರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಆಗ್ತದೆ ಅಂತಕ್ಕಂಥ ಸಲಹೆಯನ್ನು ಕೊಟ್ಟರು. ಬಹುಶಃ ಕುಮಾರಣ್ಣ ಅವರು ಕೇವಲ ಸಂಸತ್ಗೆ ಸಂಸದರಾಗಿ ಆಯ್ಕೆ ಮಾಡ್ತಕ್ಕಂಥದ್ದಷ್ಟೇ ಅಲ್ಲ, ಇವತ್ತು ಸಂಸದರಾಗಿ ಈ ರಾಜ್ಯವನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ದೊಡ್ಡ ಸ್ಥಾನವನ್ನ ಅಲಂಕರಿಸ್ತಾರೆ ಅಂತಕ್ಕಂಥದ್ದು ನಾವೆಲ್ಲರೂ ಭಾವಿಸಿದೇವಣ. ಜೊತೆಯಲ್ಲಿ ಇನ್ನೊಬ್ರು ರೈತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಮುತ್ಸದ್ದಿಗಳು, ಅನುಭವಿಗಳು ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪಾಜಿ ಅವರ ಸ್ವಂತ ಹುಟ್ಟೂರು, ಸ್ವಂತ ಹುಟ್ಟು ಹೋಬಳಿ ಆಗಿರ್ತಕ್ಕಂಥ ಬೂಕನಕೆರೆ, ಇವರಿಬ್ರು ಇವತ್ತು ನಾಯಕರುಗಳು ಒಟ್ಟಾಗಿರ್ತಕ್ಕಂಥದ್ದು ಬಹುಶಃ ಬಹಳ ಜನ ಇವತ್ತು ಜನತಾದಳ ಬಿಜೆಪಿ ಪಕ್ಷದ ಕಾರ್ಯಕರ್ತರ ಮನಸ್ಸಲ್ಲಿ ಒಂದು ಭಾವನೆ ಇದೆ. ಕಳೆದ ಒಂದು ವರ್ಷದಿಂದ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ರೀತಿ ಏನಾದ್ರೂ ಅಲಯನ್ಸ್ ಆಗಿದ್ದೇ ಆಗಿದ್ದಿದ್ರೆ ಇವೆರಡು ನಾಯಕರುಗಳು ಒಟ್ಟಾಗಿ ಏನಾದ್ರೂ ಚುನಾವಣೆಯನ್ನ, ರಾಜ್ಯ ಚುನಾವಣೆಯನ್ನ ಎದುರಿಸಿದ್ದೇ ಆಗಿದ್ದಿದ್ರೆ ಇವತ್ತು ಕಾಂಗ್ರೆಸ್ನ ಅಡ್ರೆಸ್ ಇವತ್ತು ಈ ರಾಜ್ಯದಲ್ಲಿ ಹುಡುಕ್ಬೇಕಾಗಿತ್ತು. ಅತಿ ಶೀಘ್ರದಲ್ಲೇ ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲೂ ಕೂಡ ಆಡಳಿತ ಮಾಡುತ್ತೆ ಅಂತಕ್ಕಂಥದ್ದು ನಮ್ಮ ಭರವಸೆ. ಎಲ್ಲ ನಿಮ್ಮೆಲ್ಲರ ಒಂದು ಪ್ರೀತಿ, ಆರೈಕೆ, ಇಪ್ಪತ್ತಾರನೇ ತಾರೀಕು ನೀವು ಹಾಕ್ತಕ್ಕಂಥ ಒಂದೊಂದು ಮತ, ನೀವು ನೀಡ್ತಕ್ಕಂಥ ಒಂದೊಂದು ಅಮೂಲ್ಯವಾದಂತ ಮತ ಈ ದೇಶಕ್ಕೆ ನರೇಂದ್ರ ಮೋದಿಜಿ ಕಾವೇರಿಯನ್ನ ರಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ಕಾವೇರಿಯ ಪುತ್ರ ಆಗಿರ್ತಕ್ಕಂಥ ಕುಮಾರಣ್ಣ ಅವರು ಬರ್ತಾರೆ. ನಿಮ್ಮೆಲ್ಲರ ಆಶೀರ್ವಾದ. ಧನ್ಯವಾದಗಳು.
ನಿಮ್ ಭಾಗಕ್ಕೆ ಐವತ್ತು ನಾಲ್ಕನೇ ನಾಲೆ ಅಪ್ರೂವಲ್ ಆಗಿದೆ, ಸರ್ಕಾರ ನಿಲ್ಸಿದೆ. ಅದನ್ನು ಮುಂದೆ ಬರುವಂತ ದಿನಗಳಲ್ಲಿ ಆ ಜವಾಬ್ದಾರಿಯನ್ನ ತಗೊಂಡು ಯಡಿಯೂರಪ್ಪ ಸಾಹೇಬರು ಸಿಗ್ನೇಚರ್ ಅನ್ನ ಮಾಡಿದ್ದಾರೆ, ಅಪ್ರೂವಲ್ ಆಗಿದೆ, ಟೆಂಡರ್ ಆಗಿಲ್ಲ ಅಷ್ಟೇ. ನಿಮ್ಮ ಭಾಗಕ್ಕೆ ಅದು ಖಂಡಿತ ಯಡಿಯೂರಪ್ಪ ಸಾಹೇಬರು ಹದಿನೇಳನೇ ತಾರೀಕು ಬರ್ತಾ ಇದ್ರು. ಕಾರಣಾಂತರದಿಂದ ಅಲ್ಲಿ ನಮ್ಮ ಇದರಲ್ಲಿ ಬೆಳಗಾವಿನಲ್ಲಿ ಜಗದೀಶ್ ಶೆಟ್ಟರ್ ಅವರವರ ನಾಮಿನೇಷನ್ ಹೋಗ್ತಾ ಇದ್ದಾರೆ, ನಮ್ಮ ವಿಜಯಣ್ಣ ಬರ್ತಾ ಇದ್ದಾರೆ. ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಾಗ್ತದೆ.
ಕಡೆ ಬೆಂಗಳೂರು ಗ್ರಾಮಾಂತರ ಹೃದಯವಂತರು ನಿಂತಿರ್ತಕ್ಕಂಥದ್ದು, ಹೃದಯವಂತರ ವಿರುದ್ಧವಾಗಿ ಹಣವಂತರು, ಹೃದಯವಂತರು ವರ್ಸಸ್ ಹಣವಂತರು. ಮಂಡ್ಯದಲ್ಲೂ ಅಷ್ಟೇ, ಬೆಂಗಳೂರು ಗ್ರಾಮಾಂತರದಲ್ಲೂ ಅಷ್ಟೇ. ಹಾಗಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಸ್ವಲ್ಪ ಹೆಚ್ಚಿನ ಜವಾಬ್ದಾರಿ ತಗೊಂಡಿದ್ದೀನಿ. ಈ ಸಂವಿಧಾನವನ್ನ ತಿದ್ದುಪಡಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದಂಥದ್ದು ಇದೇ ಕಾಂಗ್ರೆಸ್ನ ಸರ್ಕಾರ. ಈ ಕಾಂಗ್ರೆಸ್ ನಾಯಕರುಗಳು ಹೇಳ್ತಾರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮೊದಲನೇ ಬಾರಿ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡ್ತಾರೆ. ಆ ಚುನಾವಣೆ ಅವರ ಸೋಲಿಗೆ ಕಾರಣ ಯಾರು? ಇದೇ ಕಾಂಗ್ರೆಸ್ ಪಕ್ಷ. ಐವತ್ನಾಲ್ಕರಲ್ಲಿ ಮತ್ತೆ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ ಬಾಂಬೆನಲ್ಲಿ, ಬಾಂದ್ರಾದಲ್ಲಿ. ಮತ್ತೆ ಅವರ ಸೋಲಿಗೆ ಕಾರಣ ಯಾರು? ಇದೇ ಕಾಂಗ್ರೆಸ್ ಪಕ್ಷದವರು. ಇವ್ರಿಗೆ ಯಾವ ಸಮುದಾಯದ ಬಗ್ಗೆ ಯಾರ ಬಗ್ಗೆನೂ ಕಾಳಜಿ ಇಲ್ಲ. ಇವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಮತ. ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ಮತ ಹಾಕ್ಸ್ಕೊಳ್ತೀವಿ, ಯಾವ ರೀತಿ ನಾವು ದಾರಿ ತಪ್ಪಿಸಿ ಮತ ಹಾಕ್ಸ್ಕೊಂಡು ಏನ್ ಮಾಡ್ತೀವಿ, ಯಾವ ರೀತಿ ಲೂಟ್ ಮಾಡ್ತೀವಿ ಅಂತಕ್ಕಂಥದ್ದು ಅಷ್ಟೇ ಇವ್ರ ಚಿಂತೆ. ಪಾಪ ಅಮಾಯಕರು ನಿಲ್ಲಿಸಿದ್ದಾರೆ ಕರ್ಕೊಂಬಂದು ಕಾಂಗ್ರೆಸ್ನ ಜಿಲ್ಲಾ ನಾಯಕರುಗಳು. ಯಾರು ಸಿಕ್ಲಿಲ್ಲ ಅಂತ ಕುರಿ ತಗೊಂಡ್ ಕುರಿ ನಿಲ್ಸವ್ರೆ, ಕುರಿ ಕಡಿತಾರೆ, ಹೊಡಿತಾರೆ, ಅದು ಯಾವಾಗ ಬಲಿ ಕೊಡ್ತಾರೆ ಗೊತ್ತಿಲ್ಲ. ನಾನು ಅನೇಕ ವರ್ಷದಿಂದ ಕೆ ಆರ್ ಪೇಟೆನಲ್ಲಿ ತಿರುಗ್ತಾ ಇದ್ದೀನಿ. ನನಗೆ ಒಂದು ಈಗಲೂ ಕೂಡ ಬಹಳ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು ರಸ್ತೆಗಳ ವಿಚಾರವಾಗಿ ಈಗಲೂ ಕೂಡ ಬಹಳ ಹಿಂದುಳಿದಿದೆ ಕ್ಷೇತ್ರ. ಇದು ಬಹುಶಃ ಮುಂದಿನ ದಿನಗಳಲ್ಲಿ, ಯಾಕೆಂದ್ರೆ ಈ ಸರ್ಕಾರದಲ್ಲಿ ಹತ್ತು ರೂಪಾಯಿ ಯಾರಿಗೂ ಅನುದಾನ ಬಿಡುಗಡೆ ಮಾಡಿಲ್ಲ. ನೂರ ಮೂವತ್ತೈದು ಜನ ಗೆದ್ದವ್ರೆ ಕಾಂಗ್ರೆಸ್ ಶಾಸಕರು. ಪಾಪ ಅವ್ರ ಸ್ಥಿತಿನೇ ಒಂದ್ ರೂಪಾಯಿ ಇವತ್ತು ಬುಡ್ಗಾಸು ಇವತ್ತು ಅನುದಾನಕ್ಕೆ ಅಭಿವೃದ್ಧಿಗೆ ಇವತ್ತು ಬಿಡುಗಡೆ ಮಾಡಿಲ್ಲ ಸರ್ಕಾರ. ಮಾತೆತ್ತಿದ್ರೆ ಐದು ಗ್ಯಾರಂಟಿ ಕೊಡ್ತಾ ಇದೀವಿ, ಐದು ಗ್ಯಾರಂಟಿ ಕೊಡ್ತಾ ಇದೀವಿ ಅಂತಾರೆ. ಈ ಐದು ಗ್ಯಾರಂಟಿಗಳು ಕೂಡ ಮುಂದಿನ ದಿನಗಳಲ್ಲಿ ಈ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ನ ಸಂಸದರು ಕರ್ನಾಟಕ ರಾಜ್ಯದ ಜನತೆ ಆಶೀರ್ವಾದ ಮಾಡದೆ ಹೋದ್ರೆ ಇವೆಲ್ಲ ರದ್ದು ಮಾಡ್ತೇವೆ ಅಂತಕ್ಕಂಥದ್ದನ್ನ ಬಹಿರಂಗವಾಗಿ ಕಾಂಗ್ರೆಸ್ನ ನಾಯಕರುಗಳು ಅನೇಕ ವೇದಿಕೆ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ.
ಇವತ್ತು ಕುಮಾರಣ್ಣ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಇವತ್ತು ಇವತ್ತು ರಾಜ್ಯ, ರಾಷ್ಟ್ರ, ನಮ್ಮ ಜಿಲ್ಲೆಯ ಫಲಿತಾಂಶವನ್ನು ಎದುರು ನೋಡ್ತಾ ಇದೆ. ತಾವೆಲ್ಲರೂ ಸಹ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರನ್ನೂ ಸಹ ಕುಮಾರಣ್ಣಗೆ ಓಟ್ ಹಾಕ್ಬೇಕು ಅನ್ನೋ ಮನಸ್ಥಿತಿ ತಮ್ಗೆಲ್ಲ ಇದೆ. ಕೆಲವರು ಕಿಡಿಗೇಡಿಗಳು ಆಸೆ ಆಮಿಷ ತೋರಿಸೋದ್ರ ಮುಖಾಂತರ, ಬೇರೆ ಬೇರೆ ವಿಚಾರ ಹೇಳೋದ್ರ ಮುಖಾಂತರ ತಮ್ಮ ಮನಸ್ಸನ್ನ, ವಯಸ್ಸು ವಯೋವೃದ್ಧರ ಮನಸ್ಸನ್ನ ಬದಲಾವಣೆ ಮಾಡ್ದಂಗೆ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ಮೆಲ್ಲ ಕಾರ್ಯಕರ್ತರ ಮೇಲೆ, ಮುಖಂಡರ ಮೇಲೆ, ಅಭಿಮಾನಿಗಳ ಮೇಲೆ ಇದ್ದಿದೆ, ಇದು ತಮ್ಮ ಜವಾಬ್ದಾರಿ ಆಗಿರ್ತದೆ. ಆ ಜವಾಬ್ದಾರಿಯನ್ನ ಕಾಯವಾಚ ಮನಸ ತಾವು ನಿರ್ವಹಿಸ್ತೀರಿ ಅಂತ ನೂರಕ್ಕೆ ನೂರರಷ್ಟು ಒಂದು ಒಂದು ಅಭಿಪ್ರಾಯ, ತಮ್ಮ ನಂಬಿಕೆ ತಮ್ಮಲ್ಲಿದೆ. ಹಾಗಾಗಿ ಆ ನಂಬಿಕೆಯನ್ನ ಪೂರೈಸಿ ಇವತ್ತು ನಾನು ಒಬ್ಬ ಶಾಸಕನಾಗಿ ಆಯ್ಕೆ ಮಾಡಿ ಕಳಿಸಿದ ಕಳಿಸಿರ್ತಾವು. ನಾರಾಯಣಗೌಡ ಸರ್ ಅವರು ಅಷ್ಟೇ, ಹದಿಮೂರು ಹದಿನೆಂಟರಲ್ಲಿ ಕುಮಾರಣ್ಣವರು ಸೂಚಿಸಿದಂತ ಅಭ್ಯರ್ಥಿ, ನಾನು ಇಪ್ಪತ್ತ್ ಮೂರರಲ್ಲಿ ಕುಮಾರಣ್ಣವರು ಸೂಚಿಸಿದಂತ ಅಭ್ಯರ್ಥಿ. ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ರಿ ನೀವು. ಇವತ್ತು ಸ್ವತಃ ಕುಮಾರಣ್ಣವರೇ ಅಭ್ಯರ್ಥಿಯಾಗಿ ಬಂದಿರೋದ್ರಿಂದ ಅವ್ರಿಗೆ ನೂರಕ್ಕೆ ನೂರರಷ್ಟು ಅವಕಾಶ ಮಾಡಿಕೊಟ್ಟೇ ಕೊಡ್ತೀವಿ. ಆ ಅವಕಾಶ ಯಾವ ತರ ಇರ್ಬೇಕು ಅಂದ್ರೆ, ಎಂಟು ವಿಧಾನಸಭಾ ಕ್ಷೇತ್ರಗಳಿದೆ, ಎಂಟು ವಿಧಾನಸಭಾ ಕ್ಷೇತ್ರಗಳಿದೆ. ಆ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಂತರ ಹೆಂಗಿರ್ಬೇಕು ಅಂತಂದ್ರೆ, ಎಂಟು ವಿಧಾನಸಭಾ ಕ್ಷೇತ್ರಗಳನ್ನ ಮೀರಿಸಿ ಅತ್ಯಂತ ಹೆಚ್ಚು ಅಂತರವನ್ನ ಕೇರ್ಪೇಟೆ ವಿಧಾನಸಭಾ ಕ್ಷೇತ್ರ ಕೊಟ್ಟಂತ ಹೆಗ್ಗಳಿಕೆ ನಿಮ್ಮೆಲ್ಲರ ಪಾತ್ರ ಆಗ್ಬೇಕು ಅನ್ನೋದು ಮಾತ್ರ ಹೇಳ್ತೀವಿ.